ಓಹೋ, ನೀವು ಸುದೀಪ್ ಅಣ್ಣನ ಅಭಿಮಾನಿನಾ?
ಹಾಂ, ಅವಾಗ
ಏನಿದು ಹುಚ್ಚ ಕಿಚ್ಚ ಕಿರಣ ಯಾರು?
ಕಿಚ್ಚ ಸುದೀಪ್ ಈ ಕಡೆ
ನಾನೇ
ಎಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದೀರಾ?
ಸರ್. ಇವರು ಆರ್ ಎಂ ಸಿ ಅಂತ ಮಾಕ್ಲಿಲ್ಲಿದ್ರು, ಮಾದನಾಯಕನಹಳ್ಳಿ ಆರ್ ಎಂ ಸಿ ಮಾಕ್ಲಿಯಲ್ಲಿ ಇರೋದು.
ಮಾದನಾಯಕನಹಳ್ಳಿ. ಹಾ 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 ಹಾ
ಒಂದು ವಾರದಿಂದ ಅಲ್ಲೇ ಮಲಗಿ ರೋಡ್ ಸೈಡಲ್ಲೇ ಊಟ ಇಲ್ಲ ನೀರಿಲ್ಲ ಆ ಥರ ಇದ್ರು.
ಹಾ ಹಾ
ಒಂದು ವಾರ ಆಯಿತು.
ಹಾ
ಅದಕ್ಕೋಸ್ಕರ ಎರಡು ದಿನ ನೋಡಿದೆ, ಮೂರನೇ ದಿನ ನೋಡಿದೆ, ಹೋಗ್ತಾರೋ ಇಲ್ವೋ ಅಂತ ನೋಡಿದೆ, ಆಗಲಿಲ್ಲ.
ಹಾ ಹಾ
ನಾಲ್ಕನೇ ದಿನ ನೋಡಿದೆ, ಹೋಗಿಲ್ಲ. ಐದು ದಿನ ಆಯಿತು, ಹೋಗಿಲ್ಲ, ಯಾರು ಏನು ಮಾಡಿಲ್ಲ. ಆರನೇ ದಿನ ನಾನು ಮತ್ತೆ ಡೈಲಿ ಬೆಳಗ್ಗೆ ಎದ್ದು ಅದೇ ರೋಡಲ್ಲಿ ಓಡಾಡಬೇಕು. ಅದಕ್ಕೋಸ್ಕರ ನೋಡಿ ಒಂದು ಸ್ವಲ್ಪ ಹೊಟ್ಟೆ ನಮಗೂ ಒಂಥರ ಅನ್ನಿಸ್ತು.
ಏನ್ ಕೆಲಸ ಮಾಡ್ತೀರಾ?
ನಾವು ವೆಂಡರು, ನಾವು ಓನ್ ಇದ್ರಲ್ಲಿ ಸರ್.
ಹಾ ಹಾ ಈ ಆಶ್ರಮದ ಬಗ್ಗೆ ಹೆಂಗ್ ಗೊತ್ತು?
ತುಂಬ ನಿಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫಾಲೋ ಮಾಡಿ ನೋಡ್ತಾ ಇದ್ದೀವಿ, ನಿಮ್ಮನ್ನೆಲ್ಲ ತುಂಬ ಫಾಲೋ ಮಾಡ್ತಾ ಇದ್ದೀವಿ. ಹಂಗಾಗಿ ಒಂಥರ ಏನೋ ಅಕ್ಕಂಗೆ ಫೋನ್ ಮಾಡಿದೆ, ಅಕ್ಕ ರೆಸ್ಪಾನ್ಸ್ ಮಾಡಿದರು. ಓಕೆ, ಒಂದು ಮಾಧ್ಯಮದಲ್ಲಿ ನಿಮ್ಮ ನಿಯರ್ ಬೈ ಸ್ಟೇಷನ್ ಯಾವುದಿದೆ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಒಂದು ಲೆಟ್ರು ತೊಗೊಂಬನ್ನಿ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಲೆಟ್ರು ತೊಗೊಂಡೆ. ಲೆಟ್ರು ತೊಗೊಂಡು ಫೋನ್ ಮಾಡಿದೆ, ಕರ್ಕೊಂಬನ್ನಿ ಇದ್ದಾರೆ ಅಂದರು. ಅದಕ್ಕೋಸ್ಕರ ಕರ್ಕೊಂಬಂದೆ.
ಸ್ನೇಹಿತರೆ ನೋಡಿ, ಈ ಯುವಕರು ಮಾಡಿರೋ ಕೆಲಸ ಇದೆಯಲ್ಲ, ತುಂಬಾ ಅದ್ಭುತ ಅಂತ ಹೇಳ ಹೇಳಕ್ ಇಷ್ಟಪಡ್ತೀನಿ. ಬಹಳ ಖುಷಿ ಆಗುತ್ತೆ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಬ್ರು ಆ, ಅನಾಥವಾಗಿ ರಸ್ತೆಯಲ್ಲಿ ಮಲಗ್ತಾ, ಅಂಗಡಿಗಳಲ್ಲಿ ಮಲಗ್ತಾ, ಊಟ ತಿಂಡಿ ಇಲ್ಲದೆ ನರಳಾಡ್ತಿರ್ತಕ್ಕಂಥ ವ್ಯಕ್ತಿನ ಯುವಕರು ಪಾರ ಮಾಡಿದ್ದಾರೆ, ಅಂದ್ರೆ ಕರ್ಕೊಂಡ್ ಬಂದಿದ್ದಾರೆ. ತುಂಬಾ ಸಂತೋಷ ಆಗತ್ತೆ. ಬನ್ನಿ ಅಣ್ಣ, ನಿಮ್ಮ ಹೆಸರೇನು?
ಕಿರಣ.
ಬನ್ನಿ
ಏನಣ್ಣ?
ಕಿರಣ.
ಕಿರಣ. ಬನ್ನಿ ಕೂತ್ಕೊಳ್ಳಿ. ಚೇರ್ ಕೊಡಮ್ಮ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಯಾವ ಊರು ನಿಮ್ದು?
ಭದ್ರಾವತಿ.
ಭದ್ರಾವತಿ. ಏನ್ ಹೆಸರು ನಿಮ್ದು?
ಕಿರಣ.
ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಯಾರೂ ಇಲ್ಲ.
ಯಾಕಿಲ್ಲ?
ಇಲ್ಲ, ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ಲ. ಅಣ್ಣ ತಮ್ಮ?
ಯಾರು ಇಲ್ಲ ಅಣ್ಣ.
ಸುಳ್ಳು ಹೇಳ್ಬಾರ್ದು, ಯಾರು ಇಲ್ದಂಗೆ ಹೆಂಗಿರಕ್ ಸಾಧ್ಯ?
ಇಲ್ಲ ಇಲ್ಲ ಇಲ್ಲ, ಅಮ್ಮ ಚಿಕ್ಕ ವಯಸ್ಸಲ್ಲೇ ತೀರೋದ್ರು, ಇಪ್ಪತ್ತ್ಮೂರು ವರ್ಷ ಆಯಿತು.
ಹಾ
ಅದೊಂದು ಜೆ ಡಿ ಎಸ್ ಅಲ್ಲಿ ಒಂದು ಸೈಟ್ ಕೊಟ್ಟಿದ್ರು, ಅದು ನಮ್ಮಪ್ಪ ಕುಡ್ಕೊಂಡು ಹಾಳು ಮಾಡ್ಕೊಂಡ್ರು.
ಹಾ ಹಾ
ಅವ್ರ ಸತ್ತಿ ನನಗೆ ಗೊತ್ತೇ ಇಲ್ಲ.
ಹಾ
ನಾನು ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಕೇಳ್ಕೊಂಡು
ಏನ್ ಕೆಲಸ ಮಾಡ್ತಿದ್ರಿ?
ಅದೇ ಏನು ಸಿಕ್ಕತ್ತೋ ಅದಕ್ಕೆ ಕೆಲಸ ಮಾಡ್ದೆ.
ಎಷ್ಟನೇ ಕ್ಲಾಸ್ ಓದಿದ್ದೀರಾ?
ಎರಡನೇ ಕ್ಲಾಸ್ ಅಷ್ಟೇ.
ಎರಡನೇ ಕ್ಲಾಸ್.
ನನ್ನ ಹೆಸ್ರು ಬಿಟ್ಟರೆ ಇನ್ನೇನು ಬರೋಲ್ಲ.
ಬರಲ್ಲ. ಬೆಂಗಳೂರಿಗೆ ಎಷ್ಟು ವರ್ಷ ಆಯ್ತು ಬಂದು?
ವರ್ಷ ಏನಿಲ್ಲ, ಈಗ ಒಂದು ಆರು ಆರು ತಿಂಗಳೇನೋ ಆಯಿತು.
ಹಾ, ನಿಮ್ಗೆ ವಾರಸ್ದಾರ್ ಯಾರಾದ್ರೂ ಇದ್ದಾರಾ?
ಇಲ್ಲ ಇಲ್ಲ,
ಶರ್ಟ್ ತೆಗಿಬೋದಾ? ಯಾಕೆ ನೀವು ಫುಲ್ಲು ವೀಕ್ ಆಗಿದ್ದೀರಾ?
ಹಾಂ, ಅದೇನೋ ಶುಗರ್ ಐತೆ ಏನೋ ಗೊತ್ತಿಲ್ಲ.
ಒಂದ್ ನಿಮಿಷ ತೆಗೀರಿ ನೋಡೋಣ. ಶುಗರು ಆಯ್ತು, ತೆಗೀರಿ ನೋಡೋಣ.
ಹಾಂ, ಟೀ ಟೀ ಭಾಳ ಕುಡಿತೀನಿ,
ಟೀ ಕುಡಿತೀರಾ ಜಾಸ್ತಿ, ಊಟ ತಿಂಡಿ ಮಾಡಲ್ಲ?
ತಿಂತೀನಿ ಸರ್ ಅಣ್ಣ.
ಹಾಂ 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 ತೆಗೀರಿ ತೆಗೀರಿ.
ಕೊಡಿ.
ಎಲ್ಲರ ಕೆಲಸ ಮಾಡ್ಕೊಂಡಿರ್ಬೋದಾಗಿತ್ತಲ್ಲ.
ಇಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ಈ ಕೆಲಸ ಕೈ ಇಟ್ಕೊಂಡು ಕೆಲಸ ಹೆಂಗೆ ಕೊಡ್ತಾರೆ?
ಹಾ, ಏನಕ್ಕೆ ಈ ತರ ಆದ್ರಿ ನೀವು?
ಹೊಟ್ಟೆಗೆ ಊಟ ಇಲ್ಲ.
ಹೊಟ್ಟೆಗೆ ಊಟ ಇಲ್ಲ.
ಒನ್ ಟೈಮ್ ಇದ್ರೆ ಒನ್ ಟೈಮ್ ಇಲ್ಲ. ಎಲ್ಲರ ಗೂಡಿಸ್ಬಿಟ್ಟ ಕಸ ತೊಗೊಂಡೋಗಿ ಹಾಕಿದ್ರೆ ಒಂದೆರಡು ಇಡ್ಲಿ ಕೊಡೋರು.
ಹಾ,
ಅದನ್ನೇ ಇದು ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು
ಕಸ ಗುಡಿಸಿ ತಗೊಂಡೋಗಿ ಹಾಕಿದ್ರೆ ಎರಡು ಇಡ್ಲಿ ಕೊಡ್ತಾರಾ?
ಎಲ್ಲರ
ತೆಗೀರಿ ಶರ್ಟ್, ಬೇಡ, ಒಂದ್ ಸ್ವಲ್ಪ ತೆಗೀರಿ ನೋಡೋಣ.
ಫುಲ್ ತೆಗಿಲ್ಲ, ಫುಲ್ ಮೂಳೆನೆ.
ತೆಗಿ. ಹ್ಮ್ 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 ತೆಗೀರಿ ತೆಗೀರಿ ತೆಗೀರಿ.
ಹೊಟ್ಟೆಗೆ ಊಟ ಹೊಟ್ಟೆಗೆ ಊಟ ಇಲ್ಲ ನಿಂಗಾಗಿ ತೆಗ್ದ್ಬಿಡಿ.
ಆಯ್ತು, ಇದು ಯಾರಿದು?
ಅದು ಇವರು ಸುದೀಪಣ್ಣ.
ತೆಗೀರಿ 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 ತೆಗೀರಿ.
ಫುಲ್ ತೆಗಿಲ್ಲ.
ಸುದೀಪ್ ಅಣ್ಣನಾ?
ತೆಗೀರಿ.
ಯಾವ ಸುದೀಪ್ ಅಣ್ಣ?
ಹ್ಞೂ, ಇವರು ಆಕ್ಟರ್.
ಆಕ್ಟರ್ ಸುದೀಪ್ ಅಣ್ಣನಾ?
ಹ್ಞೂ,
ಓಹೋ ಹೋ ಹೋ ಹೋ. ನೀವು ಸುದೀಪ್ ಅಣ್ಣನ ಅಭಿಮಾನಿನಾ?
ಹಾಂ, ಅವಾಗ
ಏನಿದು ಹುಚ್ಚ ಕಿಚ್ಚ ಕಿರಣ ಯಾರು?
ಕಿಚ್ಚ ಸುದೀಪ್ ಈ ಕಡೆ
ನಾನೇ ಅವಾಗ ಚೆಂದಾಗಿದ್ದಾಗ
ಕಿರಣ ನೀವಾ?
ಕಿಚ್ಚ ಸುದೀಪ್ ಅಂತ ಇದೆ ಇಲ್ಲಿ.
ಸುದೀಪ್ ಅಂತನಾ?
ಹಾ, ಇದು ಕಿಚ್ಚ ಅಂತ ಇದೆ ಮೇಲೆ.
ಸುದೀಪ್, ಕಿಚ್ಚ ಸುದೀಪ್ ಅಂತ.
ಅವಾಗ ಚೆಂದಾಗಿದ್ದಾಗ ಬರ್ಸ್ಕೊಂಡಿದ್ದು ಅಭಿಮಾನಿ ಅಲ್ವಾ.
ಎಷ್ಟು ಅಭಿಮಾನಿ ನೀವು?
ಒಂದೇ ಒಂದೇ
ಹಾ, ಅಲ್ಲ, ಯಾವ ತರ ಏನಕ್ಕೆ ಇಷ್ಟ ಸುದೀಪ್ ಸರ್ ಒಂದೇ?
ಇಲ್ಲ, ಚೆನ್ನಾಗಿ ಇದು ಮಾಡ್ತಾಯಿದ್ರಲ್ಲ ಪಿಕ್ಚರೆಲ್ಲ, ಹಂಗಾಗಿ
ಹಾ, ಮೀಟ್ ಆಗಿದ್ದೀರಾ ಅವ್ರನ್ನ?
ಹೋಗಿದ್ದೆ ಒಂದು ಸತಿ.
ಹಾ
ಮಾಲೆ ಒಂದು ತೊಗೊಂಡು ಹೋಗಿದ್ದೆ ಮನೆ ಹತ್ರ.
ಹಾ ಹಾ
ಅದು ಬೇರೆ ಶೂಟಿಂಗ್ ಹೋಗಿದ್ರು, ಹಂಗಾಗಿ ಸೆಕ್ಯೂರಿಟಿ ಇಲ್ಲಪ್ಪ, ಹೈದ್ರಾಬಾದ್ಗೆ ಹೋಗಿದ್ದಾರೆ ಶೂಟಿಂಗ್ಗೆ, ಒಂದು ವಾರ ಬಿಟ್ಟು ಬಾ ಅಂತಂದರು.
ಹಾ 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 ಜೋರಾಗಿ ಮಾತಾಡಿ. ಹಾ ಹಾ
ಅಲ್ಲ, ಅಷ್ಟೇ ವಾಯ್ಸ್ ಬರ್ತಾರಲ್ಲ, ಹೊಟ್ಟೆ ಊಟ ಇಲ್ಲಲ್ಲ.
ಊಟ ಇಲ್ವಾ? ಎಷ್ಟು ದಿನ ಆಯ್ತು ಊಟ ಮಾಡಿ?
ಒನ್ ಟೈಮ್ ತಿಂದರೆ ಒನ್ ಟೈಮ್ ಇಲ್ಲ ಅಣ್ಣ.
ಇವಾಗ ಎಷ್ಟು ದಿನ ಆಯ್ತು ಊಟ ಮಾಡಿ ನೀವು?
ಇಲ್ಲ, ಬೆಳಗ್ಗೆ ಮೊಸರನ್ನ ಒಬ್ರು ಕೊಡಿಸಿದ್ರು,
ಹಾ
ಟೀ ಎರಡು ಕೊಡಿಸಿದ್ರು, ಒಂದು ಬಂದು ಕೊಡಿಸಿದ್ರು.
ಹಾ
ಜ್ಯೂಸ್ ಒಂದು.
ನಿಮ್ಗೆ ವಾರಸ್ದಾರರು ದೊಡ್ಡಪ್ಪ, ಚಿಕ್ಕಪ್ಪ, ಮಾವ?
ಭದ್ರಾವತಿಯಲ್ಲಿ ಇದ್ದಾರೆ, ಅವರೆಲ್ಲ ಸತ್ತೋಗಿದ್ದಾರೆ.
ಹಾ,
ನಮ್ಮ ಚಿಕ್ಕಪ್ಪ ಇಲ್ಲ ಇಲ್ಲ ಇಲ್ಲ, ನಾನು ಯಾ ಇಲ್ಲಿ ಬಿಟ್ಟು ಎಲ್ಲೂ ಹೋಗಲ್ಲ.
ಯಾರ ಬಂದ್ರೆ ಹೋಗ್ತೀರಾ ಅವ್ರ ಮನೆಗೆ? ಈ ಆಶ್ರಮದ ಬಗ್ಗೆ ಗೊತ್ತಾ ಮುಂಚೆ ಏನಾರು?
ಇಲ್ಲ, ಆಶ್ರಮ ಅನಾಥಾಶ್ರಮ ಇದೆ ಅಂತ ನನಗೆ ಗೊತ್ತಾಗಿದೆ ಮೊನ್ನೆನೆ, ಯಾರೋ ಹೇಳಿದ್ರು.
ಹಾ.
ಆಮೇಲೆ ನಾನೇ ಬಾಯಿ ಬಿಟ್ಟು ಕೇಳಿದೆ, ಪಾಪ ನನಗೋಸ್ಕರ.
ಸ್ನೇಹಿತರೆ ನಮಸ್ಕಾರ. ನೋಡಿ, ನಾವು ಒಂದು ಶರ್ಟ್ ತೆಗಿಯೋವರೆಗೂ ಗೊತ್ತಾಗಿಲ್ಲ ಅವ್ರು ಯಾರು ಅಂತ. ಮುಖ್ಯವಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಅಭಿಮಾನಿಯಂತೆ. ಅವರ ಹೆಸರನ್ನ ಮೈ ಮೇಲೆಲ್ಲ ಟ್ಯಾಟೂ ಹಾಕೊಂಡಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅನ್ನೋದು ಎದ್ದು ಕಾಣ್ತಾ ಇದೆ. ಸುಮಾರು ದಿನಗಳಾಯ್ತಂತೆ ಸರಿಯಾಗಿ ಊಟ ಮಾಡಿ. ತುಂಬಾ ದಿನಗಳಾಯ್ತು ಸರ್ ಊಟ ಮಾಡಿ. ಒನ್ ಟೈಮ್ ಊಟ ಮಾಡಿದ್ರೆ ಇನ್ನೊಂದು ಟೈಮ್ ಊಟ ಇಲ್ಲ ನನಗೆ, ಬೀದಿಲಿ ಮಲಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಏನು ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದಾರೆ ಅಂತ ಇನ್ಮೇಲೆ ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದು. ಇವ್ರು ಹೇಳ್ತಿದ್ದಾರೆ ವಾರಸ್ದಾರ್ ಯಾರು ಇಲ್ಲ ನನಗೆ, ಅಣ್ಣ ತಮ್ಮ ಬಂಧು ಬಳಗ ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳ್ತಿರೋದು ನಿಜಾನ ಸುಳ್ಳ ನಮಗೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಯಾಕೆ ಕೇಳ್ತಿದೀವಿ ಅಂದ್ರೆ, ಇವರ ವಾರಸ್ದಾರ್ ಯಾರಾದ್ರೂ ಇದ್ರೆ ಅಟ್ಲೀಸ್ಟ್ ಬಂದು ನೋಡ್ಬೋದು ಅಥವಾ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಇವ್ರು ಮಾಡಿರೋ ಕೆಲಸ ಇದೆಯಲ್ಲ, ತುಂಬಾ ಅದ್ಭುತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಯಾರಾದ್ರೂ ರಸ್ತೆಯಲ್ಲಿ ಮಲಗಿದ್ದಾರೆ ಅಂದ್ರೆ ವಿಚಾರ್ಸಕ್ಕೆ ಹೋಗಲ್ಲ, ಸತ್ರೆ ಸಾಯ್ಲಿ ಅಂತ ಹೊರಟೋಗ್ಬಿಡ್ತಾರೆ. ಅಂಥದ್ರಲ್ಲಿ ಕರ್ಕೊಂಡೋಗಿ ಸ್ಟೇಷನ್ ಇಂದ ಲೆಟ್ರು ಮಾಡಿಸ್ಕೊಂಡು, ಅದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟ್ರು ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ಕೊಡ್ಲಿ, ನೂರು ವರ್ಷ ಚೆನ್ನಾಗಿರಿ.
ಚೆನ್ನಾಗಿ
ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಏನೂ ಇಲ್ಲ, ನೋಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ ನಿಮ್ಮದು ವೀಡಿಯೋಸು, ನಿಮ್ಮ ಅಪ್ಪಟ ಅಭಿಮಾನಿ.
ಹಾ ಹಾ ಹಾ
ನಾವು ಸಹಾಯ ಮಾಡ್ತಾ ಇದ್ದೀವಿ. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹಾ ಹಾ ಹಾ
ಮೊನ್ನೆ ಒಂದು ಮೆಜೆಸ್ಟಿಕಲ್ಲಿ ಒಂದು ವೀಡಿಯೋ ನೋಡಿದೆ, ಅದು ತುಂಬ ನನಗೆ ಮನ್ಸಿಗೆ ನೋವಾಯಿತು.
ಹಾ ಹಾ ಹಾ
ಯಾಕಂದರೆ ಒಬ್ಬ ವ್ಯಕ್ತಿ ಬಟ್ಟೆ ಇಲ್ದಿರ ಮಲಗಿರ್ತಾರೆ ರೋಡಲ್ಲಿ, ಅಕ್ಕಪಕ್ಕ ಓಡಾಡ್ತಾ ಇರ್ತಾರೆ, ಯಾರು ಹೆಲ್ಪ್ ಮಾಡಲ್ಲ.
ಹೌದು.
ನಮ್ಗೆ ಯಾಕೆ ಬೇಕು? ಮನೆಯವರೇ ಏನಾದರೂ ಆದರೆ ಮನೆಯಲ್ಲೇ ಏನು ಕೇಳಲ್ಲ, ಇನ್ನು ಪಕ್ಕದ ಮನೆಯಲ್ಲಿ ಏನಾದರೂ ಅದು ಏನು ಕೇಳ್ತಾರೆ?
ಹಾ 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 ಹಾ
ಅದಕ್ಕೆ ನೋಡಿ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ತುಂಬ ಖುಷಿ ಆಯಿತು, ಎಷ್ಟೋ ಚೆನ್ನಾಗಿದೆ ಎಲ್ಲರೂ.
ಇವಾಗ ನಮ್ಮ ಆಶ್ರಮ ನೋಡಿ ಏನ್ ಅನಿಸ್ತೈತೆ? ಹಾ, thank you thank you sir. ಇವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯಣ್ಣ ಕಿರಣ್ ಅಣ್ಣ?
ಅದೇ ಬೆಳಗ್ಗೆಯಿಂದ ಎರಡು ಎರಡು ಮೂರು ಸತಿ ಸ್ಟೇಷನ್ಗೆ ಓಡಾಡಿದ್ದಾರೆ.
ಹಾ
ಭಾಳ ಡ್ಯೂಟಿಗೆ ರಜೆ ಮಾಡಿ ಇದು ಮಾಡಿದ್ರೆ ಏನೋ ಗೊತ್ತಿಲ್ಲ, ಭಾಳ ಸಹಾಯ ಮಾಡ್ತಾರೆ ಬೆಳಗ್ಗೆಯಿಂದ.
ಹಾ ಅವ್ರಿಗೆ ಏನ್ ಹೇಳ್ತೀರಾ?
ಹಾಂ, ಅವ್ರಿಗೊಂದು ಕಾಲಿಗೆ ಬಿದ್ದು ಬಿಡೋಣ.
ಏನ್ ಹೇಳ್ತೀರಾ
ಬೇಡ ಬೇಡ ಅಂತ ಸಾಧನೆ ಮಾಡಬೇಡಿ. ನಾವು ಒಂದ್ಸಲ ಹೋದೆ ಫಸ್ಟ್ ಸ್ಟೇಷನ್ ಹತ್ರ, ಒಂದ್ಸಲ ಆಗಿಲ್ಲ, ಎಲ್ಲೋ ರೆಕಮೆಂಡ್ ಮಾಡಿದೆ ಸ್ಟೇಷನಲ್ಲಿ ಒಂದು ಲೆಟ್ರ್ ತೊಗೊಳಕ್ಕೆ ಆಗಿಲ್ಲ. ಇನ್ನೊಂದ್ಸಲ ಹೋದೆ, ಆಮೇಲೆ ಅವ್ರನ್ನೇ ಕರ್ಕೊಂಬನ್ನಿ ಅಂದೆ. ಮತ್ತೆ ಸ್ಟೇಷನಿಂದ ಮತ್ತೆ ಇವ್ರು ಇರೋ ಜಾಗಕ್ಕೆ ಮತ್ತೆ ಬಂದು ಇವ್ರನ್ನು ಕರ್ಕೊಂಡು ಹೋದೆ. ಮತ್ತೆ ಸ್ಟೇಷನಾಗ ಹೋದಾಗ ಇವ್ರು ನೋಡ್ಬಿಟ್ಟು ಇನ್ನೊಂದು ಸ್ವಲ್ಪ ಇನ್ನೊಂದು ಸರ್ ಹತ್ರ ಫೋನ್ ಮಾಡಿ ನಾನು ಒಂದು ಸ್ವಲ್ಪ ರೆಕಮೆಂಡ್ ಮೇಲೆ ಫೋನ್ ಮಾಡಿ ಲೆಟ್ರು ತೊಗೊಂಡು ಕರ್ಕೊಂಬಂದೆ ಸರ್.
ಸರ್? ದೇವ್ರು ಒಳ್ಳೇದ್ ಮಾಡ್ಲಿ.
ದೇವ್
ಆ, ಹಾಗೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಸ್ಟೇಷನ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಇನ್ಸ್ಪೆಕ್ಟರ್ಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗತ್ತೆ ಈ ಥರದೊಂದು ಸೇವೆ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you. Letter ಮಾಡಿ ಕಳ್ಸಿಕೊಟ್ಟಿದ್ದೀರಾ, ಖಂಡಿತವಾಗ್ಲೂ ಹಾಕೊಳ್ಳಿ ಹಾಕೊಳ್ಳಿ ಅಣ್ಣ ಹಾಕೊಳ್ಳಿ.
ಹಾಕೊಳ್ಳಿ ಹಾಕೊಳ್ಳಿ.
ಆ ಲೆಟ್ರ್ ಮಾಡಿ ಕಳ್ಸಿಕೊಟ್ಟಿದ್ದೀರಾ, ದೇವರು ನಿಮಗೂ ಒಳ್ಳೇದು ಮಾಡಲಿ, ಹಾಗೆ ನಿಮಗೂ ಒಳ್ಳೇದು ಮಾಡಲಿ ಸರ್. ಶನೇಶ್ವರ ಒಳ್ಳೇದು ಮಾಡಲಿ. Thank you thank you sir, thank you. ಇಲ್ಲೇ ಇರ್ತೀರಲ್ವಾ? ಆಮೇಲೆ ಹೋಗ್ತೀನಿ ಗೀಗ್ತೀನಿ ಅಂದ್ರೆ ಕಳ್ಸಲ್ಲ, ಹೌದಾ?
ಇಲ್ಲ ಇಲ್ಲ, ನಾನೇ ಹೋಗಲ್ಲ.
ಫಸ್ಟ್ ಬರಾಗ ಈಗ ಹಿಂಗೆ ಹೇಳ್ತಾರೆ ಎಲ್ರು.
ಇಲ್ಲಣ್ಣ, ಇವ್ರು ಏನು ಹೇಳಿದ್ರಲ್ಲ ನೀವು ತುಂಬ ಇದಾಗಿದ್ದೀರ ಅಂತ. ನಾ ಇಲ್ಲಿ ನೋಡಿದ್ರೆ ಗೊ ಇನ್ಸ್ಟಾ ಇನ್ ಅದೇನೋ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಂದ್ರಲ್ಲ, ಅದೆಲ್ಲ ಗೊತ್ತಾಯ್ತು.
ಹೇಳಿದ್ದೀನಿ ಎಲ್ಲ ಚೆನ್ನಾಗಿ ಇದ್ದುಕೊಂಡೋಗಿ ನಾನು ಹೇಳಿದ್ದೀನಿ ಇದ್ರ ಬಗ್ಗೆ ಇವ್ರಿಗೆ.
ಅದೆಲ್ಲ ಗೊತ್ತಾಗಿಲ್ಲ ಅಂದ್ರೆ ಇಲ್ಲಿ ಬೋರ್ಡ್ಗಳು ನೋಡ್ತಾ ಇದ್ದಾರೆ.
ಎಲ್ಲ ವಿಡಿಯೋಗಳು ಇನ್ಸ್ಟಾಗ್ರಾಮಲ್ಲಿ ಇವ್ರಿಗೆಲ್ಲ ತೋರಿಸ್ದೆ ನೋಡಿ. ನಾವು ಜನಸ್ನೇಹಿ ಯೋಗೀಶಣ್ಣ ಅಂತ ನಾವು ತುಂಬ ಫಾಲೋ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮನ್ನ ಅಲ್ಲಿ ತೊಗೊಂಡೋಗಿ ಸೇರಿಸ್ತೀವಿ, ಒಳ್ಳೆ ಊಟ ಕೊಡ್ತಾರೆ. ಒಂದು ಸ್ವಲ್ಪ ನಿಮ್ಮ ಕೈಲಾದ್ರೂ ಸಹಾಯ ಮಾಡಿಕೊಂಡು ಎಲ್ಲ ಫ್ರೆಂಡ್ಸು ನಿಮ್ಮ ಜೊತೆಗೆ ಇರ್ತಾರೆ. ನಿಮ್ಗೇನು ಊಟಕ್ಕೆ ಅವರೆಲ್ಲ ಒಂದು ಸ್ವಲ್ಪ ತರಕಾರಿ ಗಿರ್ಕಾರಿ ಹೆಚ್ಕೊಂಡು ಅದು ಸಹಾಯ ಮಾಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗಿ. ಈ ಥರ ಆಶ್ರಮ ಎಲ್ಲೂ ಸಿಗಲ್ಲ ಅಂತ ಹೇಳಿದ್ದೀನಿ.
ಆಯ್ತು
ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋ ಎಲ್ಲ ತೋರಿಸಿದ್ದೀನಿ, ಅದಕ್ಕೆ ಹೇಳಿದ್ದೀನಿ.
ಸರಿನಾ ಅಣ್ಣ? ಕಿಚ್ಚ ಸುದೀಪ್ ಸರ್ ನೋಡಕ್ ಇಷ್ಟನಾ?
ಅವರು ಎಲ್ಲಣ್ಣ ದೊಡ್ಡವರು, ಅವ್ರು ಎಲ್ಲಿ ಅಷ್ಟು ದೊಡ್ಡವರು ನಾವು.
ಹಾ, ಅವ್ರಿಗೆ ನಿಮ್ಮಂತವ್ರ ಕಂಡ್ರೇನೆ ಇಷ್ಟ, ಹಂಗ ಅನ್ಬೇಡಿ. ಅವ್ರಿಗೆ ಪುರ್ಸೊತ್ತಿಲ್ಲ ಅಷ್ಟೇನೆ.
ಹಾಂ ಹೌದು,
ಅವ್ರಿಗೂ ನಿಮ್ಮಂತವ್ರ ಕಂಡ್ರೆ ಸಹಾಯ ಮಾಡಕ್ ತುಂಬಾ ಇಷ್ಟಪಡ್ತಾರೆ, ಪುರ್ಸೊತ್ತಾಗಿಲ್ಲ. ಆಯ್ತಾ? ಸಿಗ್ತಾರೆ ಒಂದಲ್ಲ ಒಂದಿನ, ಅಥವಾ ನೋಡ್ಬೋದು ನೀವು. ಹಾ
ಇಲ್ಲೇ ಇದ್ರೆ ನೋಡ್ಬೋದು. ನೀನು ಹೊರಟೋದ್ರೆ ಯಾರೋ ಬಂದು ಅಂದ್ರೆ ನೋಡಕ್ಕಾಗಲ್ಲ. ನೀನ್ ಇಲ್ಲೇ ಇದ್ರೆ ಅವ್ರು ತೋರಿಸ್ತಾರೆ, ಎಲ್ಲಾರು ತೋರಿಸ್ತಾರೆ. ಇಲ್ಲೇ ಇತ್ಕೊಂಡು ಹೋಗಿ.
ಸರಿನಾ?
ಹಾ ಸರಿನಾ?
ಆಯ್ತು, ಒಳ್ಳೇದಾಗ್ಲಿ ಸ್ನೇಹಿತರೆ.
ನಾವು ಬರ್ತೀವಿ. ಹಾ ಸರಿ, ನಾವು ಬರ್ತೀವಿ.
ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.
ಒಂದು ಫೋಟೋ ತಗೊಳ್ತಾರೆ.